ಜಿಲ್ಲಾ ಆಸ್ಪತ್ರೆಗೆ ಅನುದಾನ ಬಿಡುಗಡೆ ಮಾಡುವಂತೆ ಆಗ್ರಹಿಸಿ ದೊಡ್ಡಬಳ್ಳಾಪುರ ನಗರದಲ್ಲಿ ಬಿಜೆಪಿಯಿಂದ ಬೃಹತ್ ಪ್ರತಿಭಟನೆ ಜರುಗಿದೆ. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ನಗರದ ನೆಲದಾಂಜನೇಯ ಸ್ವಾಮಿ ದೇವಾಲಯದಿಂದ ತಾಲೂಕು ಕಚೇರಿಯವರೆಗೂ ಪ್ರತಿಭಟನಾ ಮೆರವಣಿಗೆ ಜರುಗಿದ್ದು, ಮಾಜಿ ಸಚಿವ ಎಂಟಿಬಿ ನಾಗರಾಜ್ ಅವರು ಕೂಡ ಭಾಗಿಯಾಗಿದ್ದಾರೆ. 167 ಕೋಟಿ ರೂಪಾಯಿ ವೆಚ್ಚದಲ್ಲಿ 250 ಹಾಸಿಗೆಗಳ ಆಸ್ಪತ್ರೆ ನಿರ್ಮಾಣಕ್ಕೆ ಹಿಂದಿನ ಬೊಮ್ಮಾಯಿ ನೇತೃತ್ವದಲ್ಲಿ ಬಿಜೆಪಿ ಸರ್ಕಾರದ ಕ್ಯಾಬಿನೆಟ್ ಒಪ್ಪಿಗೆ ನೀಡಿತ್ತು. ಆದರೆ ಸರ್ಕಾರ ಅನುದಾನ ಬಿಡುಗಡೆ ಮಾಡದೆ ನಿರ್ಲಕ್ಷ್ಯ ಮಾಡುತ್ತಿದೆ ಎಂದು ಆರೋಪಿಸಿದ್ದಾರೆ. ಇನ್ನು ಆಸ್ಪತ್ರೆ ನಿರ್ಮಾಣಕ್ಕೆ ನಗರದ ಸಿದ್ದೇನಾಯಕನಹಳ್ಳಿ ಬಳಿ 10 ಎಕರೆ ಜಮೀನು ಕೂಡ ಮಂಜೂರು ಮಾಡಲಾಗಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ಅನುದಾನ ಕೊಡುತ್ತಿಲ್ಲ ಅಂತ ಬಿಜೆಪಿ ಪಕ್ಷ ಹೋರಾಟ ಮಾಡಿ ಆಕ್ರೋಶ ಹೊರಹಾಕಿದೆ.
ಭಾರತ್ ಮಾತೆಗೆ. ಜಿಲ್ಲಾ ಕೆ.ಎಚ್. ಮುನಿಯಪ್ಪ ಅವರಿಗೆ. ದಯವಿಟ್ಟು ಇದು ಜಿಲ್ಲಾ ಆಸ್ಪತ್ರೆ ಹೋರಾಟ. ಇಲ್ಲಿ ಯಾವುದೇ ಜಾತಿ, ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಇಲ್ಲಿ ಜಾತಿ ಧರ್ಮ ಎನ್ಬೇಕು, ಯಾಕಂದ್ರೆ ಜಿಲ್ಲಾಸ್ಪತ್ರೆ ಇದು.
ಎಲ್ಲ ಹಳ್ಳಿಯಲ್ಲೂ ಐತೆ. ಬಾವುಟ ಹಾಕಿದ್ರು ಯಾರು? ಸರ್ಕಾರದ ಕಂಬಕ್ಕೆ ಎಲ್ಲ ಜನ ಏನ್ ತಿಳ್ಕೊಂಡವ್ರೆ, ಸರ್ಕಾರ ಕಂಬಕ್ಕೆ ತಗೊಂಡೋಗಿ ಬಾವುಟ ಹಾಕಿದ್ರು, ಅದಕ್ಕೆ ಕಿತ್ತಾಕಿದ್ರು. ಸರ್ಕಾರದಲ್ಲಿ 22 ಹಳ್ಳಿಗಳಲ್ಲಿ 100-100 ರೂಪಾಯಿ ಕೊಟ್ಟು ಹಳ್ಳಿ ಜನ 6 ಲಕ್ಷ ರೂಪಾಯಿ ಕಲೆಕ್ಟ್ ಮಾಡಿ 108 ಅಡಿ, ಎಷ್ಟಡಿ? 108 ಅಡಿ. ಹಿಂಗ್ ನೋಡಿದ್ರಾಗಲ್ಲ, ತಲೆ ಎತ್ತಿ ನೋಡ್ಬೇಕು. ಧ್ವಜ ಹಾಕಿದ್ರು. ಎಲ್ಲ ಹಾಕಿದ್ರೆ ಅಲ್ಲಿ ರಾಮ ಹನುಮಂತನ ದೇವಸ್ಥಾನ ಇದೆ. 30 ಅಡಿ ಹನುಮಂತನ ದೇವಸ್ಥಾನ, 30 ಅಡಿ, 200 ವರ್ಷ ಆಗಿದೆ ಕಟ್ಟದಿ. ಅದು ಎದುರುಗಡೆ ಹಾಕಿರೋದು. ಯಾರ ತಿಳ್ಕೊಂಡವ್ರು ಎಲ್ಲೋ ಹಾಕ್ತಾರೆ. ಎದುರುಗಡೆನೆ ದೇವಸ್ಥಾನದ 30 ಮೀಟರ್ ದೂರದಲ್ಲಿ ಹಾಕಿರೋದು ಅಲ್ಲೇ.
ಅದನ್ನ ರಾತ್ರಿ ರಾತ್ರಿ ಬಂದು ಕಿತ್ತಾಕ್ತಾರೆ. ನಿಮ್ ತಾಕತ್ತಿಲ್ವಲ್ರಿ? ಜನಗಳ ಮುಂದೆ ಬಂದು ಕಿತ್ತಾಕ್ಬೇಕಾಯ್ತು, ಜನಗಳ ಮುಂದೆ ಕಿತ್ತಾಕ್ಬೇಕಾಯ್ತು. 7 ರೀತಿ ರಾತ್ರಿ 3 ಗಂಟೆ ಕಿತ್ತಾಕ್ತಾರಲ್ಲ, ನಾಚಿಕೆ ಆಗಲ್ವ ನಿಮ್ಗೆ? ನಾನು ಹೇಳಿದ್ದೀನಿ, ಫಸ್ಟ್ ಅಲ್ಲಿ ಹನುಮನ್ ಧ್ವಜ ಇದ್ರೆ ಹನುಮನ್ ಧ್ವಜನೇ ಆರಿಸಿ. ನಾವೇನು ನ್ಯಾಷನಲ್ ಫ್ಲಾಗ್ಗೆ ನಾವ್ಯಾರು ವಿರೋಧ ಇಲ್ಲ. ಯಾಕೆಂದ್ರೆ ಪಾಕಿಸ್ತಾನದವರು ನಮ್ಗೊಂದು ಸವಾಲ್ ಕೊಟ್ಟರು ಒಂದ್ ಸುಮಾರು 20 ವರ್ಷ 30 ವರ್ಷದಿಂದ. ನೀವ್ಯಾರ ದಮ್ಮಿದ್ರೆ, ಭಾರತೀಯರಿಗೆ ದಮ್ಮಿದ್ರೆ ಕಾಶ್ಮೀರದಲ್ಲಿ ಬಂದು ರಾಷ್ಟ್ರ ಧ್ವಜವನ್ನು ಆರಿಸಿ, ಅವಾಗ ಒಪ್ಕೊಂತೀನಿ ನೀವು ನಿಜವಾದಂತಹ ಭಾರತೀಯರು ಅಂತ ಹೇಳಿ ಒಪ್ಕೊಂತೀನಿ ಅಂತ ಸವಾಲ. ಯಾರು? ಪಾಕಿಸ್ತಾನ. ಇಡೀ ದೇಶದಿಂದ 10,000 ಇದ್ದೀನಿ, ಯಾರು ಬೈಬಾರ್ದು, ಅವ್ರು ಒಳ್ಳೆಯವರು, ನಮ್ ಬ್ರ್ಯಾಂಡ್ ಅಂಬಾಸಿಡರ್ ಅವರು, ಸ್ಟಾರ್ ಕ್ಯಾಂಪೇನರ್ ಅವರು. ನಾವೇ ಕಳಿಸಿದ್ದೀಗ. ನಾವು ಅವ್ರಿಗೆ ಹೇಳಿದ್ವಿ, ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಪಾದಯಾತ್ರೆ ಮಾಡಪ್ಪ ಅಂತ. ಮಾಡಿದ್ರು. 3 ರಾಜ್ಯಗಳೇ ಹೊರಟೋಯ್ತು ಕಾಂಗ್ರೆಸ್. ಗಮ ಇದ್ದಿದ್ದು ಕಾಂಗ್ರೆಸ್ ಎಲ್ಲ ಮಧ್ಯೆ ಹೊರಟೋಯ್ತಲ್ಲ. ಹೋಯ್ತು. ಈಗೇನ್ ಹೇಳಿದ್ವಿ ನಾವು? ಇದಾಯ್ತಪ್ಪ ಮುಳುಗಿಸಿದ್ದು, ಪೂರ್ವದಿಂದ ಪಶ್ಚಿಮಕ್ಕೆ ಹೋಗು ಅಂತ ಹೇಳಿದ್ವಿ. ಅಲ್ಲಿ ಅವರ ಜೊತೆ ಯಾರು ಕಾಂಗ್ರೆಸ್ ಜೊತೆ ಇದ್ರಲ್ಲ, ಮಮತಾ ಬ್ಯಾನರ್ಜಿ ಅವ್ರು ಹೇಳಿದ್ರು.
ನಿತೀಶ್
ಅಲ್ಲ, ಮಮತಾ ಬ್ಯಾನರ್ಜಿ ಕಲ್ಕಟ್ಟ ಫಸ್ಟ್ ಟೈಮ್ ಅವ್ರು ಹೇಳಿದ್ರು. ಅಲ್ಲಿಗೆ ಹೆಜ್ಜೆ ಇಕ್ಕಿದ್ರು ಫಸ್ಟ್. ಅಲ್ಲಿ ಹೆಜ್ಜೆ ಇಕ್ಕಿದ ತಕ್ಷಣ ಆ ಅಮ್ಮ ಕರೆದು ಹೇಳಿದ್ರು ಅವ್ರು ಕಾಂಗ್ರೆಸ್, ನಿಮ್ ಯೋಗ್ಯತೆಗೆ 12 ಸೀಟ್ ಕೇಳೋರು, 40ರಲ್ಲಿ 12 MP ಗೆಲ್ಲಿದ್ರು. ಆ ಅಮ್ಮ ಹೇಳಿದ್ರು, ಈ ಎರಡಲ್ಲ ಒಂದು ಕೊಡಲ್ಲ, ಗೆಟ್.